ಆತ್ಮೀಯ ಬಂಧುಗಳೇ, ಇವತ್ತು ನಾನು ನಮ್ಮ ಪ್ರಣವ ಗೋಶಾಲೆ ಡೀಪಾಳ್ದ ಹತ್ರ ಬಂದಿದ್ದೀನಿ. ಇಲ್ಲಿ ಸುಮಾರು 15ರಿಂದ 20 ಗೋಗಳು, ನಾಟಿ ಗೋಗಳು ನೋಡ್ತಾ ಇದ್ದೀನಿ. ಇದಕ್ಕೆ ಇಲ್ಲಿ ಸ್ಥಳೀಯ ಸ್ನೇಹಿತರು ಬಂದು ಒಂದು ಗೋಶಾಲೆ ಪ್ರಾರಂಭ ಮಾಡಬೇಕು ಗೌರಿಬಿದನೂರಲ್ಲಿ ಅಂತೇಳಿ ಮಾಡಿದ್ದಾರೆ. ಆ ಗೋಶಾಲೆಗೆ ಅವರ ಒಂದು ವ್ಯವಸ್ಥೆಯಲ್ಲಿ ಹುಲ್ಲು ಎಲ್ಲ ಕಷ್ಟ ಬಿಟ್ಟು ತಂದು ಆ ಮೇವನ್ನು ಕೊಡ್ತಿದ್ದಾರೆ. ಹಾಗೆ ಇದೇ ಗೌರಿಬಿದನೂರಿನ ಮಾರ್ಕೆಟ್ನ ಗೌರಿಬಿದನೂರು ತರಕಾರಿ ಮಾರ್ಕೆಟ್ ಅವರು ನಿತ್ಯ ಬೆಳಗ್ಗೆ ಒಂದಷ್ಟು ತರಕಾರಿಗಳನ್ನು ಕಳಿಸ್ತಾ ಇದ್ದಾರಂತೆ. ಆದರೆ ಇದೊಂದೇ ನಮ್ಮ ಗೋವುಗಳಿಗೆ ಹುಲ್ಲು ಬೇಕು. ಅದರಿಂದ ನಮ್ಮ ಗೌರಿಬಿದನೂರು ಸಮಸ್ತ ಗೌರಿಬಿದನೂರವರು ಈ ಗೌರಿಬಿದನೂರು ತಾಲೂಕಲ್ಲಿ ಒಂದೇ ಒಂದು ಗೋಶಾಲೆ ಇರೋದ್ರಿಂದ ಇದಕ್ಕೆಲ್ಲ ನಮ್ಮೆಲ್ಲ ಸಹಾಯ ಹಸ್ತ ಬೇಕಾಗತ್ತೆ. ಇದು ನಾವೆಲ್ಲ ನಮ್ಮದೇ ಗೋಶಾಲೆ, ನಮ್ಮ ಪ್ರಣವ ಗೋಶಾಲೆ ಅಂತ ಹೆಸರಿಟ್ಕೊಂಡಿದ್ದಾರೆ ಅವರು. ಇದಕ್ಕೆಲ್ಲ ನಮ್ಮ ಸಹಾಯ ಹಸ್ತ ಮಾಡಬೇಕಂದ್ರೆ ನೀವೆಲ್ಲರೂ ಒಂದು ಸಮಯ ಭೇಟಿ ಮಾಡಿ ಪ್ರಣವ ಗೋಶಾಲೆಯನ್ನು ನೋಡಿ, ಆ ಹಸುಗಳಿಗೆ ಏನು ಮೇವು ಕೊಡಬೇಕಾಗತ್ತಾ, ನಮ್ಮ ಶಕ್ತಿ ಮೀರಿ ನಾವೇನನ್ನ ದಾನ ಮಾಡ್ಬೋದಾ, ಈ ದಾನ ಮಾಡಿ ಪುಣ್ಯ ಕಟ್ಕೋಬೋದಾ, ನಮ್ಮ ಮಕ್ಕಳನ್ನ ಕರ್ಕೊಬರ್ಬೋದಾ, ಈ ಗೋವುಗಳನ್ನ ತೋರಿಸ್ಬೋದಾ, ಇದನ್ನೆಲ್ಲ ಮಾಡಿ ನಾವು ಏನು ಈ ಗೋವುಗಳು ಈ ಸ್ಥಳೀಯ ವ್ಯಕ್ತಿಗಳು ಮಾಡ್ತಿದ್ದಾರೆ, ಇದಕ್ಕೆ ಪ್ರೋತ್ಸಾಹ ಮಾಡಬೇಕು. ನಮ್ಮ ಕೈಯಲ್ಲಿ ನಾವು ಗೋವುಗಳು ಸಾಕ್ತೀವೋ ನಮ್ಮ ಶಕ್ತಿ ಇಲ್ಲ, ಆದರೆ ಮಾಡೋರಿಗೆ ನಮ್ಮನ್ನು ಉತ್ಸಾಹ ಕೊಡಬೇಕು, ಉತ್ತೇಜನ ಕೊಡಬೇಕು ಅಂದರೆ ತಾವುಗಳೆಲ್ಲ ಬಂದು ಒಂದ್ಸಲಿ ಭೇಟಿ ಮಾಡಿ ಇದಕ್ಕೆ ಸಹಾಯ ಹಸ್ತ ಮಾಡಿ ಅಂತೇಳಿ ನಾನು ನಿಮ್ಮನ್ನ ಕಳಿಕಳಿಯಾಗಿ ಮನವಿ ಮಾಡ್ಕೊತಾ ಇದ್ದೀನಿ.